ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇಂದು ಬುದ್ಧರ ನುಡಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಏನನ್ನು ಯೋಚಿಸುತ್ತೇವೆಯೋ ಅದೇ ಆಗುತ್ತೇವೆ. ಬುದ್ಧರು ಹೇಳಿದ್ದರು, ಮನಸ್ಸೇ ಎಲ್ಲವೂ ಆಗಿದೆ. ನಿಮ್ಮ ಮನಸ್ಸು ಭಯದಿಂದ ತುಂಬಿದ್ದರೆ ನಿಮ್ಮ ಜಗತ್ತು ಕೂಡ ಭಯದಿಂದ ಕೂಡಿರುತ್ತದೆ. ಮನಸ್ಸು ಶಾಂತವಾಗಿಲ್ಲದಿದ್ದರೆ ಹೊರಗಿನ ಜೀವನ ಕೂಡ ಅಶಾಂತತೆಯಿಂದ ಕೂಡಿರುತ್ತದೆ. ನಾವು ಎಲ್ಲರೂ ನೆಮ್ಮದಿ ಹುಡುಕುತ್ತೇವೆ, ಫೋನಿನ ಸ್ಕ್ರೀನ್ ಮೇಲೆ, ಸಂಬಂಧದಲ್ಲಿ. ಆದರೆ ನಮ್ಮ ಒಳಗಡೆ ಇಣುಕಿ ನೋಡುವುದೇ ಇಲ್ಲ. ಏನೆಂದು ಬುದ್ಧರು ಹೇಳುತ್ತಾರೆ, ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವವರೆಗೆ ಜಗತ್ತಿನ ಬಗ್ಗೆ ನಮಗೆ ತಿಳಿಯುವುದಿಲ್ಲ. ಅವರು ಹೇಳುತ್ತಾರೆ, ಜೀವನ ಯಾವ ಭಾರವಾದ ವಸ್ತುವಲ್ಲ, ಅದು ಒಂದು ಅನುಭವ. ಆದರೆ ನಾವು ಏನು ಮಾಡುತ್ತೇವೆ? ಅನುಭವವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಬೇರ್ಪಡಿಸುತ್ತೇವೆ. ಒಳ್ಳೆಯದಾದರೆ ನಗುತ್ತೇವೆ, ಕೆಟ್ಟದ್ದಾದರೆ ನಾವು ಕುಸಿದು ಹೋಗುತ್ತೇವೆ. ಬುದ್ಧರು ಹೇಳುತ್ತಾರೆ, ಇಲ್ಲಿ ಯಾವುದೂ ಶಾಶ್ವತವಲ್ಲ. ಸುಖ ದುಃಖ ಎರಡೂ ಕಳೆದು ಹೋಗುತ್ತವೆ. ಇವು ಕಲಿಸುತ್ತವೆ. ಒಪ್ಪಿಕೊಳ್ಳುವುದು ಒಂದು ದೊಡ್ಡ ಕಲೆಯಾಗಿದೆ. ಯಾರು ಒಪ್ಪಿಕೊಳ್ಳುತ್ತಾರೋ ಅವರು ದೂಷಿಸುವುದನ್ನು ಬಿಡುತ್ತಾರೆ. ಯಾರು ದೂಷಿಸುವುದನ್ನು ಬಿಡುತ್ತಾರೋ ಅವರು ಸ್ವತಂತ್ರ ಹಾಗೂ ಶಾಂತರಾಗಿರುತ್ತಾರೆ. ಯೋಚಿಸಿ, ಪ್ರತಿದಿನ ನೀವು ಬೆಳಿಗ್ಗೆ ಎದ್ದ ನಂತರ ನಿಮ್ಮ ಮನಸ್ಸು ನಿಮ್ಮನ್ನು ಯೋಚಿಸುತ್ತದೆ. ಇಂದು ಮತ್ತೆ ಅದೇ ಕೆಲಸ, ಅದೇ ಕಚೇರಿ, ಅದೇ ತೊಂದರೆಗಳು. ಏನನ್ನಾದರೂ ಒಳ್ಳೆಯದು ಮಾಡಲು ಒಂದು ಅವಕಾಶ ಸಿಕ್ಕಿದೆಯೇ? ಹೌದು, ಬುದ್ಧರ ಪ್ರಕಾರ ನಾವು ಪ್ರತಿದಿನ ಬೆಳಿಗ್ಗೆ ಮರುಜನ್ಮಿಸುತ್ತೇವೆ. ಕಳೆದು ಹೋದ ದಿನಗಳನ್ನು ಹೋಗಲು ಬಿಡಿ, ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ. ಬುದ್ಧರ ಪ್ರಕಾರ ಜೀವಿಸುವುದು ಎಂದರೆ ಜಾಗೃತವಾಗಿರುವುದು. ಏನೇ ಮಾಡಿದರೂ 100% ಪ್ರಯತ್ನ ಹಾಕಿ ಕೆಲಸ ಮಾಡಿ. ಚಲಿಸುತ್ತಿದ್ದರೆ ನೀವು ಪೂರ್ತಿ ಗಮನ ಚಲನೆಯ ಮೇಲೆ ಇರಿಸಿ. ಊಟ ಮಾಡುತ್ತಿದ್ದರೆ ಪೂರ್ತಿ ಗಮನ ಊಟದಲ್ಲಿರಲಿ. ಮಾತನಾಡಿದರೆ ಪೂರ್ತಿ ಮನಸ್ಸಿನಿಂದ ಕೇಳಿ. ಆದರೆ ನಾವು ಏನು ಮಾಡುತ್ತೇವೆ? ನಡೆಯುವಾಗ ಫೋನ್ ನೋಡುತ್ತೇವೆ, ಊಟ ಮಾಡುವಾಗ ಯೋಚಿಸುತ್ತೇವೆ, ಮಲಗುವಾಗ ಚಿಂತಿಸುತ್ತೇವೆ. ಪ್ರತಿ ಕ್ಷಣವೂ ಅರ್ಧಂಬರ್ಧ ಮಾಡುತ್ತೇವೆ. ಬುದ್ಧರು ಹೇಳಿದ್ದಾರೆ, ಜಾಗರೂಕತೆಯಲ್ಲಿ ಅಮೃತವಿದೆ. ಜನರು ಯೋಚಿಸುವುದಿಲ್ಲ, ತಿಳಿದುಕೊಳ್ಳುವುದಿಲ್ಲ. ಶಿಷ್ಯನು ಬುದ್ಧರನ್ನು ಕೇಳಿದನು, ಸರಿಯಾದ ಜೀವನ ಜೀವಿಸುವುದು ಎಂದರೇನು ಗುರುವೇ ಎಂದನು. ಗುರುಗಳು ಹೇಳುತ್ತಾರೆ, ಯಾವುದೇ ಕೆಲಸ ಜ್ಞಾನದಿಂದ ಇರುವುದಿಲ್ಲ.
ಮತ್ತೆ ಶಿಷ್ಯ, ಅಜ್ಞಾನ ಎಂದರೇನು ಬುದ್ಧರು? ಅಜ್ಞಾನ ಎಂದರೆ ನಮ್ಮ ಸತ್ಯದ ಬಗ್ಗೆ ತಿಳುವಳಿಕೆ ಇಲ್ಲದಿರುವುದು. ಇದೇ ನಮ್ಮ ಸಮಸ್ಯೆಗಳು. ನಾವು ಬೇರೆಯವರನ್ನು ಗುರುತಿಸುತ್ತೇವೆ, ಆದರೆ ನಮ್ಮನ್ನು ನಾವು ಗುರುತಿಸುವುದಿಲ್ಲ. ನಾವು ಮುಖವನ್ನು ಮಾತ್ರ ನೋಡುತ್ತೇವೆ, ಆತ್ಮವನ್ನಲ್ಲ. ಹೆಸರು ನೆನಪಿಡುತ್ತೇವೆ, ಆದರೆ ಅಸ್ತಿತ್ವವನ್ನಲ್ಲ. ನಾವು ಹೊರಗಡೆ ಎಷ್ಟು ಕಾರ್ಯನಿರತರಾಗಿದ್ದೇವೆ, ಒಳಗಡೆಯ ಮೌನ ಧ್ವನಿ ಕೇಳುವುದು ಮರೆತಿದ್ದೇವೆ. ಬುದ್ಧರು ಕಲಿಸಿದ್ದಾರೆ, ಜೀವನದ ಉದ್ದೇಶ ಹೊರಗಡೆಯ ಯಶಸ್ಸು ಅಲ್ಲ, ಒಳಗಿರುವ ಶಾಂತಿಯಾಗಿದೆ. ಮನಸ್ಸು ಶಾಂತವಾಗಿಲ್ಲದಿದ್ದರೆ ಹಣ, ಸಂಪತ್ತು, ಯಶಸ್ಸು ಎಲ್ಲವೂ ವ್ಯರ್ಥವಾಗುತ್ತದೆ. ಯೋಚಿಸಿ, ನಿಮ್ಮ ಹತ್ತಿರ ಎಲ್ಲವೂ ಇದೆ, ಕಾರ್, ಮನೆ, ಹೆಸರು. ಆದರೆ ರಾತ್ರಿ ನಿದ್ರೆ ಬರದಿದ್ದರೆ ಇವೆಲ್ಲವೂ ಯಾವ ಕೆಲಸಕ್ಕೆ? ನಿಜವಾದ ಸುಖ ಒಳಗಡೆ ಇದೆ, ವಸ್ತುಗಳಲ್ಲಿ ಇಲ್ಲ. ಬುದ್ಧರು ಹೇಳುತ್ತಾರೆ, ನೀವು ನಿಮ್ಮ ಒಳಗಡೆಯ ಜೀವನವನ್ನು ಗೆದ್ದರೆ ಹೊರಗಡೆಯ ಜಗತ್ತು ನಿಮ್ಮ ಮುಂದೆ ತಲೆಬಾಗಿಸುತ್ತದೆ. ನಾವೆಲ್ಲರೂ ಯಾವುದರಲ್ಲಾದರೂ ಆಸೆಯುಳ್ಳವರೇ, ಅಂದರೆ ತಿರುಕರೇ ಆಗಿದ್ದೇವೆ. ಯಾರೋ ಪ್ರೇಮದ ತಿರುಕರು, ಯಾರೋ ಅಂತಸ್ತಿನ ತಿರುಕರು, ಯಾರೋ ಸುರಕ್ಷತೆಯ ತಿರುಕರು ಆಗಿದ್ದೇವೆ. ಬುದ್ಧರ ಪ್ರಕಾರ ಯಾರು ತಮ್ಮನ್ನು ತಾವು ಅರಿತುಕೊಳ್ಳುತ್ತಾರೋ ಅವರು ಎಲ್ಲರ ರಾಜನಾಗಿ ಬಿಡುತ್ತಾರೆ. ತನ್ನನ್ನು ತಾನು ಅರಿತರೆ ಅವನಿಗೆ ಬೇರೆಯವರಿಂದ ಏನನ್ನೂ ಕೇಳುವ ಅವಶ್ಯಕತೆಯಿಲ್ಲ. ಅವನ ಸುಖ, ಅವನ ಯಶಸ್ಸು, ಅವನ ಖುಷಿ ಎಲ್ಲವೂ ಒಳಗಡೆಯಿಂದ ಆನಂದಿಸುತ್ತಾನೆ. ಜೀವನ ಜೀವಿಸುವ ಸರಿಯಾದ ರೀತಿ ಬುದ್ಧರು ಒಂದು ವಾಕ್ಯದಲ್ಲಿ ಹೇಳಿದ್ದಾರೆ, ಮಧ್ಯಮ ಮಾರ್ಗ ನಿಮ್ಮದಾಗಿಸಿಕೊಳ್ಳಿರಿ. ಅದರ ಅರ್ಥ ಯಾವುದೇ ಹೆಚ್ಚಿನ ಭೋಗವಿಲ್ಲ, ಹೆಚ್ಚಿನ ತ್ಯಾಗವಿಲ್ಲ, ಹೆಚ್ಚಾಗಿ ಯಾವುದೂ ಇಲ್ಲ. ಎಲ್ಲ ಹಿಂದಿನದು ದುಃಖದ ಬೇರುಗಳು. ಹೆಚ್ಚು ಯೋಚಿಸಿದರೂ ದುಃಖ, ಯೋಚಿಸದಿದ್ದರೂ ಸಮತೋಲನೆಯು ಜೀವನದ ಸುಂದರತೆಯಾಗಿದೆ. ಇಂದಿನ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಓಡುತ್ತಿರುತ್ತಾರೆ. ಯಾರೋ ಹೆಸರಿನ ಹಿಂದೆ, ಯಾರೋ ಹಣದ ಹಿಂದೆ, ಯಾರೋ ತೋರಿಕೆಯ ಹಿಂದೆ. ಆದರೆ ಬುದ್ಧರು ಹೇಳುತ್ತಾರೆ, ನಿಧಾನವಾಗಿ ನಡೆಯಿರಿ, ಜೀವನದ ಆನಂದ ಮಹಡಿಯಲ್ಲಿಲ್ಲ. ನಾವು ಉನ್ನತಿಯತ್ತ ಸಾಗಲು ವೇಗವಾಗಿ ಚಲಿಸುತ್ತಿದ್ದೇವೆ. ದಾರಿಯ ವಾಸನೆಯನ್ನೂ ಮರೆತು ಬಿಡುತ್ತೇವೆ. ಪ್ರತಿ ಕ್ಷಣವನ್ನು ಆನಂದಿಸಿರಿ, ಪ್ರತಿ ಅನುಭವಗಳನ್ನು ನಿಮ್ಮದಾಗಿಸಿಕೊಳ್ಳಿರಿ. ಈ ಕ್ಷಣವೇ ಜೀವನವಾಗಿರಿ.
ಈ ಕ್ಷಣವೇ ಜೀವನವಾಗಿದೆ. ಬುದ್ಧರ ಸಂದೇಶ ಯಾವ ಧರ್ಮದ ಭಾಗವಲ್ಲ, ಅದು ಜೀವನ ನಿಜವಾದ ಕನ್ನಡಿಯಾಗಿದೆ. ಅವರು ಯಾವಾಗಲೂ ದೇವರಾಗುವ ಮಾತನಾಡಲಿಲ್ಲ, ಅವರು ಮನುಷ್ಯರಾಗುವ ಕಲೆ ಕಲಿಸಿದ್ದಾರೆ. ಅವರು ಹೇಳುತ್ತಾರೆ, ನೀವು ದೀಪವಾಗಿ, ನಿಮಗಾಗಿ ಅರ್ಥ, ಸ್ವಂತ ಯೋಚಿಸಿ, ಸ್ವಂತ ತಿಳಿಯಿರಿ, ಸ್ವಂತ ಬೆಳಕಾಗಿರಿ. ನೀವು ಜೀವಿಸುತ್ತಿದ್ದೀರಾ ಅಥವಾ ನಡೆಯುತ್ತಿದ್ದೀರಾ? ಅಥವಾ ಪ್ರತಿದಿನ ನಿಜವಾದ ಗುರಿಯಿಂದ ಬದುಕುತ್ತಿದ್ದೀರಾ? ಅಥವಾ ಜನಸಾಗರದ ಜೊತೆ ನೀವು ತೇಲುತ್ತಿದ್ದೀರಾ? ಬುದ್ಧರು ಹೇಳುತ್ತಾರೆ, ನೀವು ಹುಡುಕುತ್ತಿರುವ ಪ್ರೇಮ, ಸಂತೋಷ, ಶಾಂತಿ ಎಲ್ಲವೂ ನಿಮ್ಮ ಒಳಗಡೆ ಇದೆ. ಏಳಿ, ಹುಡುಕಿ, ಜೀವನ ಜೀವಿಸುವ ಸರಿಯಾದ ರೀತಿ ಹುಡುಕಿರಿ. ಜೀವನದ ತೊಂದರೆಗಳು ಜನಗಳಲ್ಲಿ, ತೊಂದರೆಗಳಲ್ಲಿ, ಸಮಾಜದಲ್ಲಿ, ಪರಿಸ್ಥಿತಿಗಳಲ್ಲಿ. ನಿಜವಾದ ರೀತಿ ಎಂದರೆ ನಿಜವಾದ ಯುದ್ಧ ಹೊರಗಡೆ ಇಲ್ಲ, ನಿಮ್ಮ ಮನಸ್ಸಿನ ಒಳಗಡೆ ನಡೀತಾ ಇದೆ. ಮನುಷ್ಯನ ಅತಿ ದೊಡ್ಡ ಶತ್ರು ಅವನ ಮನಸ್ಸು, ಅತಿ ದೊಡ್ಡ ಮಿತ್ರ ಕೂಡ ಹೌದು. ವ್ಯತ್ಯಾಸ ಇಷ್ಟೇ, ನೀವು ಮನಸ್ಸು ತಿಳಿದುಕೊಂಡರೆ ಅದು ನಿಮ್ಮ ಸೇವಕನಾಗುತ್ತದೆ. ಮನಸ್ಸು ನಿಮ್ಮನ್ನು ತಿಳಿದುಕೊಂಡರೆ ನೀವು ಅದರ ಗುಲಾಮರಾಗುತ್ತೀರಿ. ಮನಸ್ಸು ತುಂಬ ಚತುರವಾಗಿದೆ. ಇದು ಯಾವತ್ತೂ ನಿಮ್ಮನ್ನು ನಿಲ್ಲಲು ಬಿಡುವುದಿಲ್ಲ. ಯಾವಾಗಲೂ ಏನಾದರೂ ಯೋಚಿಸಲು ಅಸಹಾಯಕ ಮಾಡುತ್ತದೆ. ಬೆಳಿಗ್ಗೆ ಕಣ್ಣು ತೆರೆಯುತ್ತಲೇ ಮನಸ್ಸು ಇಂದು ಏನನ್ನಾದರೂ ದೊಡ್ಡದು ಮಾಡಬೇಕು, ರಾತ್ರಿಯಾಗುತ್ತಲೇ ಇಂದು ಕೂಡ ಏನೂ ಆಗಲಿಲ್ಲ ಎನ್ನುತ್ತದೆ. ಯಾವಾಗ ಬೇಕಾದರೂ ನಿಮ್ಮಲ್ಲಿ ಉತ್ಸಾಹ ತುಂಬುತ್ತದೆ, ಯಾವಾಗ ಬೇಕಾದರೂ ನಿಮ್ಮನ್ನು ಬೀಳಿಸಿಬಿಡುತ್ತದೆ. ಯಾರು ನಿಮ್ಮ ವಿಚಾರಗಳನ್ನು ನೋಡುತ್ತಾರೆ ಅವರೇ ಸ್ವತಂತ್ರರು. ಸ್ವಲ್ಪ ಯೋಚಿಸಿ, ದಿನಪೂರ್ತಿ ನಿಮ್ಮ ಮನಸ್ಸಲ್ಲಿ ಎಷ್ಟು ವಿಚಾರಗಳು ಬರುತ್ತವೆ? ಭವಿಷ್ಯದ ಚಿಂತೆ, ಯಾರಾದರೂ ಹೇಳಿದ ಒಂದು ವಾಕ್ಯ, ಯಾರದ್ದೋ ದೃಷ್ಟಿ, ಯಾರದ್ದೋ ಸಲಹೆ, ಎಲ್ಲವೂ ನಿಮ್ಮ ಒಳಗಡೆ ಒಂದು ಜಾಲಿ ಹೆಣೆಯುತ್ತದೆ. ಈ ಜಾಲಿ ನಿಮ್ಮ ಮನಸ್ಸು ಮಾಡುತ್ತಿದೆ. ಮನಸ್ಸು ಒಂದು ಮಂಗನಂತೆ ಒಂದು ಟೊಂಗಿಯಿಂದ ಇನ್ನೊಂದು ಟೊಂಗಿಗೆ ಹಾರುತ್ತದೆ. ನೀವು ಆ ಮಂಗನನ್ನು ಹಿಡಿದರೆ ಜೀವನದ ಮಾಲೀಕನಾಗುತ್ತೀರಿ. ಆದರೆ ಆ ಮಂಗ ನಮ್ಮನ್ನು ಕುಣಿಸಲು ಪ್ರಾರಂಭಿಸಿದರೆ ನಮ್ಮ ಪೂರಾ ಜೀವನ ಅದರ ಬೆರಳ ಮೇಲೆ ಕುಣಿಯುತ್ತಿರಬೇಕು. ಈಗ ಸಾಕು, ನಾನು ಸುಮ್ಮನಿರುತ್ತೇನೆ. ಸ್ವಲ್ಪ ಸಮಯದಲ್ಲಿ ಅದೇ ನೆಮ್ಮದಿರಹಿತ ವಿಚಾರಗಳ ಬಿರುಗಾಳಿ ಹೀಗೆ ಏಕೆ ಆಗುತ್ತದೆ? ಮನಸ್ಸು ನಿಮ್ಮ ಸೇವಕ ಅಲ್ಲ, ನಿಮ್ಮ ಮಾಲೀಕನಾಗಿದೆ. ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಳ್ಳುವುದು ಬ್ರಹ್ಮಾಂಡವನ್ನು ಗೆದ್ದ ಹಾಗೆ. ಒಳಗಡೆ ಯುದ್ಧ ಗೆಲ್ಲದಿದ್ದರೆ ಹೊರಗಡೆ ಯುದ್ಧ ವ್ಯರ್ಥ. ನೆನಪಿಡಿ, ಮನಸ್ಸು ಒಂದು ಮಗು ಥರ. ಎಷ್ಟು ನೀವು ತಡೆಯುತ್ತೀರೋ ಅಷ್ಟು ಅದು ಹಠ ಮಾಡುತ್ತದೆ. ನೀವು ಹೇಳಿ ಯೋಚಿಸಬೇಡ, ಅದು ಹೆಚ್ಚು ಯೋಚಿಸುತ್ತದೆ. ನೀವು ಹೇಳಿ ಕ್ರೋಧಿತನಾಗದಿರು, ಅದು ಹೆಚ್ಚು ಕ್ರೋಧಿತವಾಗುತ್ತದೆ. ಬುದ್ಧರು ಒಂದು ಸಾರಿ ಶಿಷ್ಯರ ಜೊತೆ ಕುಳಿತಿದ್ದರು. ಅವರು ಒಂದು ಪಾತ್ರೆ ತುಂಬ ನೀರು ತರಿಸಿ ತೋರಿಸಿ ಹೇಳಿದರು, ಪಾತ್ರೆಯಲ್ಲಿಯ ನೀರನ್ನು ಕಲಕಿದಾಗ ನೀರಿನಲ್ಲಿ ನಮ್ಮ ಮುಖ ಕಾಣುವುದಿಲ್ಲ. ಅದೇ ಸ್ವಲ್ಪ ಸಮಯದ ನಂತರ ನೀರು ಮೇಲೆ ಬರುತ್ತದೆ, ಬೇಡವಾದ ಕಲುಷಿತ ಕೆಳಗೆ ಕುಳಿತುಕೊಳ್ಳುತ್ತದೆ. ಆಗ ಮುಖ ನೀರಿನಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಮನಸ್ಸು ಕೂಡ ಇದೇ ಥರ. ಎಲ್ಲಿಯ ತನಕ ನೀವು ಕಲುಷಿತರು ಇರುತ್ತೀರೋ ಅಲ್ಲಿಯವರೆಗೆ ನಿಮ್ಮನ್ನು ನೀವು ನೋಡಲಾಗುವುದಿಲ್ಲ. ಯಾವಾಗ ನೀವು ಅದನ್ನು ಶಾಂತವಾಗಿರಿಸುತ್ತೀರೋ ಆಗ ನಿಮ್ಮ ನಿಜವಾದ ಮುಖ ಕಾಣಿಸುತ್ತದೆ. ಮನಸ್ಸು ನಿಮ್ಮ ಎರಡು ಥರನಾಗಿ ಅಶಾಂತವಾಗಿರುತ್ತದೆ. ಒಂದನೆಯದಾಗಿ ಕಳೆದು ಹೋದ ಕ್ಷಣಗಳ ಬಗ್ಗೆ ಯೋಚಿಸುತ್ತಾ, ಇನ್ನೊಂದು ಭವಿಷ್ಯದ ಭಯದಲ್ಲಿ ಜೀವಿಸುತ್ತೀರಿ. ನಿಜವಾದ ಜೀವನ ಈಗ ಇದೆ. ಯಾವ ಮನುಷ್ಯ ಈ ಕ್ಷಣದಲ್ಲಿ ಜೀವಿಸುತ್ತಾನೋ ಅವನು ಮನಸ್ಸಿನ ಜಾಲದಿಂದ ಹೊರಬರುತ್ತಾನೆ. ಬುದ್ಧರು ಹೇಳುತ್ತಾರೆ, ಯಾರು ವರ್ತಮಾನ ಕಾಲದಲ್ಲಿರುತ್ತಾರೋ ಅವರೇ ನಿಜವಾಗಿ ಜೀವಿಸುತ್ತಾರೆ. ಉಳಿದವರು ಸ್ಮರಣೆ ಮತ್ತು ಜ್ಞಾಪಕಗಳಲ್ಲಿ ಜೀವಿಸುತ್ತಿರುತ್ತಾರೆ. ಮನಸ್ಸಿನ ಮೇಲೆ ವಿಶ್ವಾಸ ಮಾಡಬೇಡಿ. ವಿಚಾರಗಳು ಬಂದಾಗ ಅವುಗಳನ್ನು ಹಿಡಿಯಬೇಡಿ, ಅವುಗಳನ್ನು ಹತ್ತಿಕ್ಕಬೇಡಿ. ಕೇವಲ ನೋಡುತ್ತಾ ಇರಿ. ಆಕಾಶ ನೋಡುವ ಹಾಗೆ ನೋಡುತ್ತಾ ಇರಿ. ಯಾವಾಗ ನೀವು ನೋಡುವವರಾಗಿರುತ್ತೀರೋ ಆಗ ಮುಕ್ತರಾಗುತ್ತೀರಿ. ಇದೇ ಉತ್ಸವವಾಗುತ್ತದೆ. ಮನಸ್ಸನ್ನು ತಿಳಿದುಕೊಳ್ಳುವುದು ತುಂಬ ಕಷ್ಟ. ವಿಚಾರ ನೋಡಿ ಮುಗುಳು ನಗೆ ನಕ್ಕರೆ ಹೇಗೆ ಒಬ್ಬ ತಾಯಿ ತನ್ನ ಹಠಮಾರಿ ಮಗು ನೋಡಿ ನಗುತ್ತಾಳೋ ಹಾಗೆ ನಿಧಾನವಾಗಿ ಆ ವಿಚಾರ ಶಕ್ತಿಹೀನವಾಗುತ್ತದೆ. ಆ ಮಗು ಪ್ರತಿದಿನ ಅತ್ತು ಏನನ್ನಾದರೂ ಬೇಡುತ್ತದೆ. ಕೊಡದಿದ್ದಾಗ ಹಠ ಮಾಡಿ ಅಳುತ್ತದೆ. ಈ ಸಿದ್ಧಾಂತ ಮನಸ್ಸಿನ ಮೇಲೆ ಹೀಗೆ ಪರಿಣಮಿಸುತ್ತದೆ. ವಿಚಾರಗಳು ಬರುತ್ತವೆ, ಅವುಗಳ ಜೊತೆ ನಡೆಯುವುದು ಬಿಡುವುದು ನಿಮಗೆ ಬಿಟ್ಟಿದ್ದು.
ವಿಚಾರಗಳ ಜೊತೆ ತೇಲುವುದನ್ನು ನಿಲ್ಲಿಸಿದಾಗ ಮನಸ್ಸು ನಿಮ್ಮ ಆಜ್ಞೆಯನ್ನು ಹಿಂಬಾಲಿಸುತ್ತದೆ. ಮತ್ತೆ ಅದು ನಿಮ್ಮ ಸೇವಕನಾಗುತ್ತದೆ. ಅದು ನೀವು ಹೇಳಿದ ಹಾಗೆ ಮಾಡುತ್ತದೆ. ಪ್ರತಿ ಸಾರಿ ಸಿಟ್ಟಿನಲ್ಲಿ ಪ್ರತಿಕ್ರಿಯಿಸಿದಾಗ ಅದರ ಹಿಂದೆ ಮನಸ್ಸು ಇರುತ್ತದೆ. ಆ ಕ್ಷಣ ನಿಂತುಕೊಳ್ಳಿ, ಜೋರಾದ ಉಸಿರಾಟ ಮಾಡಿ, ನಿಲ್ಲು ಅಂತ ಹೇಳಿ. ಅದೇ ಕ್ಷಣ ನಿಮ್ಮ ಯಜಮಾನವಾಗುತ್ತದೆ. ಜಾಗೃತ ವ್ಯಕ್ತಿ ಪ್ರತಿಕ್ರಿಯಿಸುವುದಿಲ್ಲ, ಅವನು ಕೇವಲ ನೋಡುತ್ತಿರುತ್ತಾನೆ. ಅವನು ಎಲ್ಲ ಪರಿಸ್ಥಿತಿಗಳನ್ನು ತಿಳಿದಿರುತ್ತಾನೆ. ಮನಸ್ಸು ಬದಲಾದರೆ ಜಗತ್ತು ಬದಲಾಗುವುದಿಲ್ಲ, ನಿಮ್ಮ ದೃಷ್ಟಿ ಬದಲಾಗುತ್ತದೆ. ಆ ವ್ಯಕ್ತಿ ಮೊದಲು ನಿಮಗೆ ಕೆಟ್ಟವನಾಗಿ ಕಾಣಿಸುತ್ತಿದ್ದ. ಆ ಪರಿಸ್ಥಿತಿ ಭಾರ ಎನಿಸಿತು, ಈಗ ಸಹಜ ಎನಿಸುತ್ತದೆ. ನಿಜವಾದ ಜೀವನ ಬದಲಾಯಿಸಬೇಕಾದರೆ ಜಗತ್ತಿನ ಜೊತೆ ಯುದ್ಧ ಮಾಡಬೇಡಿ, ನಿಮ್ಮ ಮನಸ್ಸಿನ ಜೊತೆ ಯುದ್ಧ ಮಾಡಿ. ಮನಸ್ಸನ್ನು ತಿಳಿದುಕೊಂಡರೆ ಜೀವನದ ರಹಸ್ಯಗಳು ತೆರೆಯುತ್ತಾ ಹೋಗುತ್ತವೆ. ಇಲ್ಲಿ ನೀವು ಮನಸ್ಸು ಮಾತ್ರವಲ್ಲ, ಪೂರಾ ಅಸ್ತಿತ್ವವನ್ನು ತಿಳಿದುಕೊಳ್ಳುತ್ತೀರಿ. ಯಾರು ಮನಸ್ಸನ್ನು ಗೆಲ್ಲುತ್ತಾರೋ ಅವರು ಇಡೀ ಜಗತ್ತನ್ನು ಗೆಲ್ಲುತ್ತಾರೆ. ನಿಧಾನವಾಗಿ ಓದಿ, ಕೆಳಗಿನವರೆಗೆ ಆಲಿಸಿ. ಇದು ಕೇವಲ ಶಬ್ದವಲ್ಲ, ಇದು ನಿಮ್ಮ ಒಳಗಡೆಯ ಸಂಘರ್ಷವನ್ನು ಶಾಂತಿಯಾಗಿ ಬದಲಾಯಿಸುತ್ತದೆ. ಜೀವನದ ದೊಡ್ಡ ಭ್ರಮೆ ಎಂದರೆ ಎಲ್ಲವೂ ನಮ್ಮ ಪರವಾಗಿ ಆಗಬೇಕು ಎನ್ನುವುದು. ಬುದ್ಧರು ಹೇಳುತ್ತಾರೆ, ಯಾವುದು ಹೇಗಿದೆಯೋ ಅದನ್ನು ಹಾಗೇ ಸ್ವೀಕರಿಸಿರಿ. ವಿರೋಧದಿಂದ ನೋವು ಹೆಚ್ಚುತ್ತದೆ, ಸಮಾಧಾನವಲ್ಲ. ನಿಮ್ಮ ಇಚ್ಛೆಯಂತೆ ನಡೆಯದಿದ್ದಾಗ ನೀವು ಏನು ಮಾಡುತ್ತೀರಿ? ಸಿಟ್ಟು ಮಾಡುತ್ತೀರಿ, ದುಃಖಿಯಾಗುತ್ತೀರಿ, ಮನಸ್ಸಲ್ಲಿ ಯೋಚಿಸುತ್ತೀರಿ, ನನ್ನ ಜೊತೆ ಹೀಗೇಕೆ ಆಗುತ್ತದೆ? ಆದರೆ ಆ ವಿರೋಧದಿಂದ ಯಾವ ಬದಲಾವಣೆಯಾಗುವುದಿಲ್ಲ, ಬದಲಿಗೆ ಒಳಗಡೆಯ ಬಿರುಗಾಳಿ ಜೋರಾಗುತ್ತದೆ. ಒಬ್ಬ ವ್ಯಕ್ತಿ ಬುದ್ಧರ ಹತ್ತಿರ ಬಂದು ಹೇಳಿದ, ಗುರುಗಳೇ, ಯಾರೂ ನಾನು ಹೇಳಿದ ಹಾಗೆ ಮಾಡುವುದಿಲ್ಲ, ನನ್ನ ಜೀವನದಲ್ಲಿ ದುಃಖವಿದೆ ಎನ್ನುತ್ತಾನೆ. ಬುದ್ಧರು ನಗುತ್ತಾ ಹೇಳಿದರು, ನಿನ್ನ ದುಃಖ ಇದಾಗಿಲ್ಲ, ಜನರು ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ಬಗ್ಗೆ ಅಲ್ಲ, ಆದರೆ ನೀನು ಅದನ್ನು ಸ್ವೀಕರಿಸುತ್ತಿಲ್ಲ, ಹೇಗಿದೆಯೋ ಹಾಗೆ ಒಪ್ಪಿಕೊಳ್ಳುತ್ತಿಲ್ಲ ಎಂದರು. ಆ ವ್ಯಕ್ತಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು, ನಾನು ಬದಲಾಗುವುದಿಲ್ಲ ಎಂದನು. ಬುದ್ಧರು ಹೇಳಿದರು, ಬದಲಾಗುವುದು ತಪ್ಪಲ್ಲ, ಮೊದಲು ಒಪ್ಪಿಕೊಳ್ಳುವುದನ್ನು ಕಲಿಯಿರಿ. ಒಪ್ಪಿಕೊಳ್ಳದೆ ಪರಿವರ್ತನೆಯಾಗುವುದು ಯಾವ ನಿಯಮವೂ ಇಲ್ಲ. ಜೀವನದಲ್ಲಿ ಏನು ಬರುತ್ತದೆಯೋ, ದುಃಖವಾಗಿರಬಹುದು, ಸುಖವಾಗಿರಬಹುದು, ಆನಂದವಾಗಿರಬಹುದು, ಎಲ್ಲವೂ ನಿಮಗೆ ಕಲಿಸಲು ಬರುತ್ತದೆ. ಆದರೆ ನಾವು ಆ ಶಿಕ್ಷಣವನ್ನು ನೋಡುವುದಿಲ್ಲ, ವಿರೋಧದಲ್ಲಿ ಸಿಲುಕಿಕೊಳ್ಳುತ್ತೇವೆ. ಇದು ಏಕೆ ಆಯಿತು, ನನ್ನ ಜೊತೆ ಏಕೆ ಹೀಗೆ ಎಂದುಕೊಳ್ಳುತ್ತೇವೆ. ವಿರೋಧದ ಅರ್ಥ ವಾಸ್ತವದ ಜೊತೆ ಯುದ್ಧ. ಯಾವ ವ್ಯಕ್ತಿಯೂ ವಾಸ್ತವಿಕತೆಯ ಜೊತೆ ಜೀವಿಸಲಾಗುವುದಿಲ್ಲ. ನಿಮ್ಮ ಹತ್ತಿರ ಛತ್ರಿ ಇಲ್ಲದಿದ್ದಾಗ ಮಳೆ ಬರುವ ಪ್ರಸಂಗ. ನೀವು ನಡೆದರೆ ಒದ್ದೆಯಾಗುತ್ತೀರಿ, ನಿಂತರೂ ಒದ್ದೆಯಾಗುತ್ತೀರಿ. ಜೀವನ ಕೂಡ ಹೀಗೆ. ಯಾವಾಗ ನೀವು ಯಾವಾಗ, ಹೇಗೆ, ಏಕೆ ಇವುಗಳನ್ನು ಸಿಲುಕಿಕೊಂಡರೆ ಜೀವನದಲ್ಲಿ ಮುಂದೆ ಸಾಗಲಾಗುವುದಿಲ್ಲ. ಯಾರಾದರೂ ನಮ್ಮನ್ನು ಬೈದರೆ ಆ ಘಟನೆ ಬೇಗ ನಮ್ಮಿಂದ ದೂರವಾಗುವುದಿಲ್ಲ. ಮನಸ್ಸು ಶಾಂತವಾಗದಿದ್ದರೆ ನಮ್ಮ ಶಕ್ತಿ ಮುನ್ನಡೆಯ ಹೆಜ್ಜೆ ಎಲ್ಲಿಡುತ್ತದೆ? ಸ್ವೀಕಾರ ಒಂದು ಕಲೆ. ನೋವನ್ನು ಅನುಭವವಾಗಿ, ಅನುಭವವನ್ನು ವಿಕಾಸದಲ್ಲಿ ಬದಲಾಯಿಸುತ್ತದೆ. ನಾವು ಗಾಳಿಯ ವಿರುದ್ಧ ನಡೆದರೆ ಬೇಗ ನಡೆಯಲಾಗುವುದಿಲ್ಲ. ಅದೇ ಗಾಳಿಯ ಜೊತೆ ನಡೆದರೆ ಅದೇ ಗಾಳಿ ನಮ್ಮನ್ನು ಮುನ್ನಡೆಸುತ್ತದೆ. ಜೀವನ ಕೂಡ ಹಾಗೆ ಆಗಿದೆ. ನಾವು ಯಾವ ವ್ಯಕ್ತಿ ಅಥವಾ ಪರಿಸ್ಥಿತಿ ಅಥವಾ ಘಟನೆಯನ್ನು ಅರ್ಥ ಮಾಡಿಕೊಂಡರೆ ನಮ್ಮೊಳಗೆ ವಿರೋಧ ಇರುವುದಿಲ್ಲ. ಕೇವಲ ಕರುಣೆ ಮಾತ್ರ ಇರುತ್ತದೆ. ಏನನ್ನು ನಾವು ಒಪ್ಪಿಕೊಳ್ಳುತ್ತೇವೆಯೋ ಅದು ನಮ್ಮನ್ನು ಮುಕ್ತಗೊಳಿಸುತ್ತದೆ. ಏನನ್ನು ನಾವು ವಿರೋಧಿಸುತ್ತೇವೆಯೋ ಅದು ನಮ್ಮನ್ನು ಕಟ್ಟಿಹಾಕುತ್ತದೆ. ಜೀವನದಲ್ಲಿ ಯಾವುದೂ ನಮ್ಮ ನಿಯಂತ್ರಣದಲ್ಲಿಲ್ಲ. ಪ್ರತಿ ಚಿಕ್ಕ ಮಾತಿನಿಂದ ನಿಮ್ಮ ಮನಸ್ಸು ವಿಚಲಿತವಾದರೆ, ಎಲ್ಲ ಪರಿಸ್ಥಿತಿಯಲ್ಲಿ ವಿರೋಧ ಉಂಟಾದರೆ ಶಾಂತಿ ಎಲ್ಲಿಂದ ಬರುತ್ತದೆ? ಹೊರಗಡೆ ಎಷ್ಟೇ ಯಶಸ್ಸು ಕಂಡರೂ ಒಳಗಡೆಯಿಂದ ಒಪ್ಪಿಕೊಳ್ಳದಿದ್ದರೆ ಬಿರುಗಾಳಿ ಉಂಟಾಗುತ್ತದೆ. ಏನನ್ನಾದರೂ ಸರಿ ಇದೆ, ಇದು ಜೀವನದ ಒಂದು ಭಾಗ ಎಂದುಕೊಳ್ಳಬೇಕು. ನಾನು ಪರಿಸ್ಥಿತಿಯ ಗುಲಾಮನಲ್ಲ, ದೃಷ್ಟಿಕೋನದ ಮಾಲೀಕ ಎಂದುಕೊಳ್ಳಬೇಕು. ಸ್ವೀಕಾರದಿಂದ ಶಾಂತಿ ಜನ್ಮವಾಗುತ್ತದೆ. ಯೋಜನೆ ಹಾಳಾದರೆ ನಿಮಗೆ ನೀವು ಹೇಳಿಕೊಳ್ಳಿ, ಸರಿ ಇದೆ ಎಂದು. ಈ ವಾಕ್ಯ ಚಿಕ್ಕದಿದೆ, ಆದರೆ ಇದರ ಪ್ರಭಾವ ಜೀವನ ಬದಲಿಸಬಹುದು. ಈ ವಾಕ್ಯ ನಮ್ಮನ್ನು ವಿರೋಧದಿಂದ ಶಾಂತಿಯತ್ತ ಕೊಂಡೊಯ್ಯುತ್ತದೆ. ಮನಸ್ಸು ಶಾಂತವಾಗಿದ್ದರೆ ಬುದ್ಧತ್ವ ಬಹಿರಂಗವಾಗುತ್ತದೆ. ಬುದ್ಧ ದಾರಿ ಇಲ್ಲಿಂದ ಪ್ರಾರಂಭವಾಗುತ್ತದೆ. ವಿರೋಧ ಬಿಡಿ, ಸ್ವೀಕರಿಸಿ. ಇಲ್ಲಿಂದಲೇ ಮುಂದಿನ ಬಾಗಿಲು ತೆರೆಯುತ್ತದೆ. ಪ್ರತಿದಿನ ಬೆಳಗ್ಗೆ ಮರುಹುಟ್ಟನ್ನು ಪಡೆಯುತ್ತೇವೆ. ಇಂದು ನಾವು ಏನು ಮಾಡುತ್ತೇವೆ, ಅದು ಎಲ್ಲದಕ್ಕಿಂತ ಮುಖ್ಯವಾದುದು. ನಿಜವಾದ ಜೀವನ ಕಳೆದ ನಿನ್ನೆಯಲ್ಲಿಲ್ಲ, ಬರುವ ನಾಳೆಯಲ್ಲೂ ಇಲ್ಲ. ಅದು ಕೇವಲ ಈಗಿನಲ್ಲಿದೆ, ಈ ಕ್ಷಣದಲ್ಲಿದೆ. ಇದರಿಂದ ಜೀವನ ನಮ್ಮ ಕೈಜಾರಿ ಹೋಗುತ್ತದೆ. ಯಾವುದೇ ಸುಂದರ ಘಟನೆ ನಿಮ್ಮೆದುರು ಇತ್ತು, ಆದರೆ ನೀವು ಅದನ್ನು ಆನಂದಿಸಲಿಲ್ಲ. ನಿಮ್ಮ ಮನಸ್ಸು ಬೇರ್ಯಾವ ಜಗದಲ್ಲಿ ಸಿಲುಕಿತ್ತು. ಯಾವುದೇ ಅಪಮಾನದಲ್ಲಿ, ಯಾವುದೇ ಉದ್ದೇಶದಲ್ಲಿ, ಯಾವುದೋ ಭಯದಲ್ಲಿ. ಎಲ್ಲವೂ ನಮ್ಮನ್ನು ದಾಟಿ ಹೋಗುತ್ತವೆ. ನಾವು ಹಿಡಿಯಲಾಗುವುದಿಲ್ಲ. ನಾವು ಈಗಿನಲ್ಲಿ ಇರುವುದಿಲ್ಲ.
ನಮ್ಮ ಶರೀರ ಇಲ್ಲಿ ಇರುತ್ತದೆ, ಆದರೆ ಮನಸ್ಸು ಎಲ್ಲೋ ಇರುತ್ತದೆ. ಎಲ್ಲಿ ಮನಸ್ಸು ಇರಲ್ವೋ ಅಲ್ಲಿ ಜೀವನವಿರಲ್ಲ. ಬುದ್ಧರ ಪ್ರಕಾರ ಜಾಗೃತದ ಅರ್ಥ ಪ್ರತಿ ಕೆಲಸ, ಪ್ರತಿ ವಿಚಾರ, ಪ್ರತಿ ಭಾವನೆಗಳ ಪ್ರಸ್ತುತವಾಗಿರುವುದು. ಹೇಗೆ ನೀವು ನಡೆಯುತ್ತಿದ್ದರೆ ಹೆಜ್ಜೆಗಳ ಶಬ್ದ ಕೇಳಿರಿ. ನೀವು ಗಾಳಿಯಲ್ಲಿ ಉಸಿರಾಡಿದರೆ ಸ್ಪರ್ಶ ಗಮನಿಸಿರಿ. ಬೇರೆಯ ಜೊತೆ ಮಾತನಾಡಿದರೆ ಪೂರ್ತಿ ಮನಸ್ಸಿನಿಂದ ಕೇಳಿ. ನೀವು ಮಾಡುವ ಕೆಲಸ ಜಾಗೃತವ ನಡೆದರೆ ಅದೇ ಧ್ಯಾನವಾಗುತ್ತದೆ. ಬುದ್ಧರು ಹೇಳುತ್ತಾರೆ, ಖುಷಿ ಯಾವ ಭವಿಷ್ಯದ ಮಹಡಿಯಲ್ಲ, ಈ ಕ್ಷಣದ ತಿಳುವಳಿಕೆ. ಯಾವಾಗ ನೀವು ವರ್ತಮಾನದಲ್ಲಿ ಬದುಕುತ್ತೀರಿ, ಆಗ ಭವಿಷ್ಯದ ಚಿಂತೆ ಮುಗಿಯುತ್ತದೆ. ಭೂತಕಾಲದ ನೆರಳು ಅಳಿಸಿ ಹೋಗುತ್ತದೆ. ನೀವು ಕಳೆದು ಹೋಗುತ್ತೀರಿ. ಒಬ್ಬ ವ್ಯಕ್ತಿ ಬುದ್ಧರ ಹತ್ತಿರ ಬಂದು ಕೇಳುತ್ತಾನೆ, ನಾನು ತುಂಬ ದುಃಖಿಯಾಗಿದ್ದೇನೆ. ನನ್ನ ಮನಸ್ಸು ಯಾವಾಗಲೂ ಅಶಾಂತವಾಗಿರುತ್ತದೆ. ಬುದ್ಧರು ಹೇಳುತ್ತಾರೆ, ನೀವು ನಡೆಯುವಾಗ ಏನು ಯೋಚಿಸುತ್ತೀರಿ? ಅವನು ಹೇಳಿದನು, ಕೆಲಸದ ಬಗ್ಗೆ, ಪರಿವಾರದ ಬಗ್ಗೆ, ಭವಿಷ್ಯದ ಬಗ್ಗೆ ಚಿಂತಿಸುವೆನು ಎಂದನು. ಆಗ ಬುದ್ಧರು, ಇದರಿಂದ ನೀವು ದುಃಖಿಯಾಗಿದ್ದೀರಿ. ಯಾವಾಗ ನೀವು ನಡೆಯುತ್ತೀರೋ ನಡೆ ಎಂದರೆ. ಆ ವ್ಯಕ್ತಿ ಸ್ವಲ್ಪ ದಿನದ ನಂತರ ಬಂದಾಗ ಅವನ ಕಣ್ಣು ಹೊಳೆಯುತ್ತಿದ್ದವು. ಆವಾಗ ಅವನು ಹೇಳಿದನು, ದೇವರೇ, ಇದರಿಂದ ನೀವು ದುಃಖಿಯಾಗಿದ್ದೀರಿ. ಯಾವಾಗ ನೀವು ನಡೆಯುತ್ತೀರೋ ನಡೆ ಎಂದರು. ಆ ವ್ಯಕ್ತಿ ಸ್ವಲ್ಪ ದಿನದ ನಂತರ ಬಂದಾಗ ಅವನ ಕಣ್ಣು ಹೊಳೆಯುತ್ತಿದ್ದವು. ಆವಾಗ ಅವನು ಹೇಳಿದನು, ದೇವರೇ, ನಾನು ಈಗ ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತೇನೆ. ಈಗ ಮನಸ್ಸು ಓಡುವುದಿಲ್ಲ, ಅದು ಶಾಂತವಾಗಿದೆ ಎಂದನು. ಈಗ ನೀವು ನಿಜವಾದ ಜೀವಂತವಾಗಿದ್ದೀರಿ ಎಂದರು. ಆಡಿಯೋ ಕೇಳಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.